ಸುಮಾರು ಹಾಡುಗಳಿದೆ. ಅದರಲ್ಲಿ ತಕ್ಷಣ ನೆನಪಿಗೆ ಬರುವಂಥದ್ದು ಅಂದರೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವ್ರದ್ದು ಒಂದು ವೆರಿ ಅನ್ಯೂಶುವಲ್ ಕವನ ಇದೆ, ಹೌದೇನೆ ಉಮಾ ಅಂತ. ಅಂದರೆ ಅದರ ಆ ಕವನದಲ್ಲಿ ಪಾರ್ವತಿಯ ತಾಯಿ ಪಾರ್ವತಿಗೆ ಬೈತಾ ಇರ್ತಾಳೆ, ಏನು ಆ ಬೂದಿ ಬಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ಓಡಾಡೋವನ್ನ ಅವನನ್ನು ಹೋಗಿ ಕಟ್ಕೊತೀರಲ್ಲ ನೀನು, ನಿನ್ನ ಬುದ್ಧಿ ಇಲ್ವಾ ಅಂತ ಈಶ್ವರನ್ ಬೈಯೋದದು. ಸೊ ವೆರಿ ಅನ್ಯೂಶುವಲ್ ಪೊಯಮ್ ಇದು. ಇದನ್ನು ನಾನು ಅಪ್ಪನಿಂದ ಕಲ್ತ್ಕೊಂಡಿದ್ದು. ಹೌದೇನೆ ಉಮಾ ಹೌದೇನೆ, ಹೌದೇನೆ ಉಮಾ ಹೌದೇನೆ, ಈ ಜನವೆನ್ನುವುದಿದು ನಿಜವೇನೆ, ಈ ಜನವೆನ್ನುವುದಿದು ನಿಜವೇನೆ, ಹೌದೇನೆ ಉಮಾ ಹೌದೇನೆ ಉಮಾ ನಿಜವೇನೆ.